ಇಡೀ ಹಗಲು ರಾತ್ರಿಯಿಂದಲೇ ಓದಿದಂಥ ಮಕ್ಕಳು, ದೊಡ್ಡ ಕನಸನ್ನು ಕಟ್ಕೊಂಡಂಥ ಮಕ್ಕಳು, ಆ ಕುಟುಂಬ ಇವತ್ತು ಏನು ಮಾಡಬೇಕು? ಆ ಮಕ್ಕಳು ಮಾತಾಡೋದು ನನ್ನ ಜೊತೆಯಲ್ಲಿ ಮಾತಾಡುವಾಗ ಆ ಮಾತು ಕೇಳಿದಾಗ ಒಂದು ಕಡೆ ಆಕ್ರೋಶ, ಮತ್ತೊಂದು ಕಡೆ ಕರುಳು ಕಿತ್ತು ಬರುತ್ತೆ. ನನ್ನಂಥ ಒಬ್ಬ ಹೋರಾಟಗಾರನಿಗೆ ಇದು ಅರ್ಥ ಆಗುವಾಗ ಯಾಕೆ ನೀವು ಕಾನೂನು ರೂಪಿಸುವಂಥ ಶಾಸಕಾಂಗ ಮತ್ತು ಕಾರ್ಯಾಂಗ ಇದು ಸರಿಯಾಗಿ ಕೆಲಸ ಮಾಡದೆ ಹೋದರೆ, ಇಂಥ ಸಂದರ್ಭಕ್ಕೆ ಆ ಮಕ್ಕಳ ಜೊತೆಯಲ್ಲಿ ನೀವೆಲ್ಲ ಗಟ್ಟಿಯಾಗಿ ನಿಲ್ಲದೆ ಹೋದರೆ, ಅದಕ್ಕೊಂದು ಪರಿಹಾರವನ್ನು ಹುಡುಕ್ತೆ ಹೋದರೆ ಮತ್ತೆ ಹೇಗೆ ಅದನ್ನು ಸರಿ ಮಾಡೋದು ಹೇಗೆ? ಮಾನ್ಯ ಮುಖ್ಯಮಂತ್ರಿಗಳು ಅದೇ ಹೇಳಿದ್ರು ಸದನದಲ್ಲಿ ಮಾತಾಡುವಾಗ, KPSCಗೆ ಸರಿಯಾದಂಥ ಒಂದಷ್ಟು ಬದಲಾವಣೆಗಳು, ಒಂದಷ್ಟು ಕಾನೂನಿನ ಕಾಯ್ದೆಗಳನ್ನು ನಾವು ತರಬೇಕಾಗತ್ತೆ, KPSCಯ ನಡವಳಿಕೆಯನ್ನು ಸರಿ ಮಾಡಬೇಕಾಗತ್ತೆ ಅಂತ ತಾವೆಲ್ಲ ಮಾತಾಡಿದ್ರಿ, ಸರಿ. ಆದರೆ ಈಗಾಗಿರುವಂಥ ಅಷ್ಟೆಲ್ಲ ಸಾವಿರಾರು ಮಕ್ಕಳಿಗಾಗಿರುವಂಥ ಅನ್ಯಾಯ ಅದು ಸರಿಪಡಿಸೋದು ಬೇಡವಾ? ಅದಕ್ಕೆ ನ್ಯಾಯ ಕೊಡಿಸೋದು ಬೇಡವಾ? ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ವಿರೋಧ ಪಕ್ಷದ ನಾಯಕರಿಂದ ಹಿಡಿದು ಎಲ್ಲರೂ ತಾವು ಮುಂದೆ ಏನು KPSC ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ತೀರ್ಮಾನ, ನಿಮ್ಮ ಕಾಯ್ದೆಗಳು ಮತ್ತೊಂದು ಎಲ್ಲವೂ ಸರಿ. ಆದರೆ ಈಗ ಆಗಿರುವಂಥ ಕರ್ಮಕಾಂಡಕ್ಕೆ ಉತ್ತರ ಏನು, ಪರಿಹಾರ ಏನು? ಇದ್ರ ಬಗ್ಗೆ ತಾವು ಯಾರು ಯಾಕೆ ಮಾತಾಡ್ತಾ ಇಲ್ಲ? ಆ ಮಕ್ಕಳು ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು? ಆ ಮಕ್ಕಳ ಅಪರಾಧ ಅಲ್ಲ ಅದು, ಆ ಮಕ್ಕಳು ಮಾಡಿದ ಅಪರಾಧ ಅಲ್ಲ, KPSC ಮಾಡಿದಂತಹ ಅಪರಾಧಕ್ಕೆ ಆ ಮಕ್ಕಳಿಗೆ ಹಂಗಾರೆ ಪರಿಹಾರವೇ ಇಲ್ವಾ? ನಾನು 2 ತಿಂಗಳಿಂದ ಅವರ ಪರವಾಗಿ ಬೀದಿಲಿ ನಿಂತು ಹೋರಾಟ ಮಾಡಿದೆ. ಅವರ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ 3 ಬಾರಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದೆ, ಅಹೋರಾತ್ರಿ ಧರಣಿ ಮಾಡಿದೆ. ರಕ್ತದಲ್ಲಿ ಸಾವಿರಾರು ಮಕ್ಕಳು ನಾನು ಒಳಗೊಂಡಂತೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು, ಆದರೂ ಇವತ್ತು ಆ ಮಕ್ಕಳ ಬಗ್ಗೆ ಮಾತಾಡ್ತಾ ಇಲ್ಲ. ಈಗ ಆಗಿರುವ ಅನ್ಯಾಯವನ್ನು ಯಾಕೆ ಸರಿ ಮಾಡಿಸ್ಬೇಕು ಅನ್ನೋದು ಯಾರೂ ಮಾತಾಡ್ತಾ ಇದ್ದಾಗ, ಹಾಗಾದರೆ ಆ ಮಕ್ಕಳಿಗೆ ಬೆಲೆ ಇಲ್ವಾ? ಅವರ ಶ್ರಮಕ್ಕೆ ಬೆಲೆ ಇಲ್ವಾ? ಅವರ ದುಡಿಮೆಗೆ ಬೆಲೆ ಇಲ್ವಾ? ಅವ್ರಿಗಾಗಿರುವ ಅನ್ಯಾಯಕ್ಕೆ ಪರಿಹಾರ ಕೊಡುವಂಥ ಕರ್ತವ್ಯ ನಿಮ್ದೆಲ್ಲರದು ಅಲ್ವಾ? ಹಾಗಾದರೆ ಆ ಮಕ್ಕಳು ಯಾವ ದಾರಿ ಹಿಡಿಬೇಕು? ಯಾವ ದಾರಿ ಹಿಡಿಬೇಕು? ಅವ್ರು ಹೇಳ್ತಾರೆ ನಾವು ನಕ್ಸಲೇಟ್ ದಾರಿ ಹಿಡಿಬೇಕಾಗತ್ತೆ ಅಂತಾರೆ ಕೆಲವರು. ಕೆಲವರು ವಿಧಾನಸೌಧ ಮುಂದೆ ವಿಷ ಕುಡಿಬೇಕು ಅಂತಾರೆ, ಕೆಲವರು ಇನ್ನೇನೋ ಮಾತಾಡ್ತಾರೆ. ಅವರ ಆಕ್ರೋಶಿತವಾದಂಥ ಮಾತುಗಳು ಯಾವ್ಯಾವ ಇದರಲ್ಲಿ ಬರುತ್ತೆ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ, ಯಾವಾಗ ಏನಾಗುತ್ತೆ ಅಂತ ಹೇಳಲಿಕ್ಕೆ ಆಗದೆ ಅಂತ ಸಂದರ್ಭದಲ್ಲಿ ಆ ಮಕ್ಕಳು ನಿಂತಿದ್ದಾರೆ. ಮತ್ತು ಒಂದು ಕಡೆ ಮಾತಾಡ್ತೀರಿ, ಅವ್ರ ಬಗ್ಗೆ ಕ್ರಮ ತಗೊಳ್ಳೋಕ್ಕೆ ನಮ್ಗೆ ಅಧಿಕಾರ ಇಲ್ಲ ಅಂತ ಹೇಳ್ತೀರಿ. ಕ್ರಮ ತಗೊಳ್ಬೇಕಾದರೂ ರಾಷ್ಟ್ರಪತಿಗಳು ಮಾತ್ರ ಅಂತ ಹೇಳ್ತೀರಿ. ಮಾನ್ಯ ಈ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಗಳ ಗಮನ ಸೆಳಿಬೇಕಾದ ಕರ್ತವ್ಯ ಯಾರ್ದು? ರಾಷ್ಟ್ರಪತಿಗಳಿಗೆ KPSCಯಲ್ಲಿ ಆಗಿರುವಂಥ ಭ್ರಷ್ಟಾಚಾರದ ಬಗ್ಗೆ ಸಾವಿರಾರು ಕನ್ನಡದ ಮಾಧ್ಯಮದಲ್ಲಿ ಪರೀಕ್ಷೆ ಬರೆದ ಮಕ್ಕಳಿಗಾದ ಅನ್ಯಾಯದ ಬಗ್ಗೆ ಅವ್ರ ಗಮನ ಸೆಳೆಯುವಂಥವ್ರು ಯಾರು? ಎರಡು ಸದನಗಳ ತೀರ್ಮಾನ ಯಾಕೆ ರಾಷ್ಟ್ರಪತಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು ಅನ್ನುವ ಸದನದಲ್ಲಿ ಒಂದು ತೀರ್ಮಾನ ತಗೊಂಡು, ಒಂದು ನಿರ್ಣಯವನ್ನು ತಗೊಂಡು ರಾಷ್ಟ್ರಪತಿಗಳಿಗೆ ಯಾಕೆ ಕಳ್ಸೋಕ್ಕಾಗಲ್ವಾ? ಹಾಗಂತ ಹೇಳಿ ಸದನದಲ್ಲಿ ಅಂಥದ್ದೊಂದು ತೀರ್ಮಾನ ತಗೊಳ್ಳಿಕ್ಕೆ ಅವಕಾಶವೇ ಇಲ್ವಾ? ಮತ್ತು ರಾಷ್ಟ್ರಪತಿಗಳು ಇವ್ರನ್ನ ಸಹಿಸ್ಕೋಬೇಕಾ? ಇಲ್ಲ ನೀವು ಇಷ್ಟ ಆಗಿದ್ದ ಆಯಿತು ಬಿಟ್ಬಿಡಿ ಅಂತ ಹೇಳಿ ಆ ಮಕ್ಕಳಿಗಾದ ಅನ್ಯಾಯವನ್ನು ಸರಿಪಡಿಸೋಕ್ಕಾಗದೆ ಅದನ್ನು ಬಿಟ್ಬಿಡೋದಾ? ಹಾಗಾದರೆ ನಾಳೆ ಮುಂದೆ ತಪ್ಪಾದಾಗ ನೋಡ್ಕೊಳ್ಳೋಣ, ಈಗ ತಪ್ಪಿಗೆ ಅವರಿಗೆ ಶಿಕ್ಷೆ ಇಲ್ಲ ಅನ್ನೋದಾದರೆ, ಯಾರಿಗೇನೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡ್ಸೋಕ್ಕಾಗಲ್ಲ ಅನ್ನೋದಾದರೆ, ಆದರೆ ಈ ಥರ ಭ್ರಷ್ಟಾಚಾರ, ಈ ಥರ ತಪ್ಪುಗಳು ಯಾರಿಗೆ ಯಾವಾಗ ಬೇಕಾದರೂ ಆದರೆ ಮುಂದೆ ನೋಡ್ಕೊಳ್ಳೋಣ ಅನ್ನುವ ಪ್ರಯತ್ನ ಅಷ್ಟಕ್ಕೆ ಆಗೋದಾದರೆ ಮತ್ತೆ ಹೇಗೆ ಇದು? ಇದನ್ನು ಯಾಕೆ ಸರಿಪಡಿಸೋದು?